ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನು ಎರಡು ಸಾವಿರ ವರ್ಷಗಳ ಹಿಂದೆ ಮನುಷ್ಯನಾಗಿ ಈ ಲೋಕದಲ್ಲಿ ಹುಟ್ಟಿ ಬಂದರು. ಅವರು ಈ ಲೋಕದಲ್ಲಿ ಹುಟ್ಟಿ ಬಂದ ಸಂದರ್ಭದಲ್ಲಿ ನಡೆದಂಥ ಘಟನೆಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ದೇವದೂತನು ಸ್ನಾನಿಕನಾದ ಯೋಹಾನನ ಜನನವನ್ನು ಮುಂತಿಳಿಸಿದ್ದು. ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನು ಮನುಷ್ಯನಾಗಿ ಈ ಲೋಕದಲ್ಲಿ ಹುಟ್ಟಿ ಬರೋದಕ್ಕಿಂತ ಮುಂಚೆ ಆತನಿಗೆ ದಾರಿಯನ್ನು ಸಿದ್ಧಪಡಿಸೋದಕ್ಕೆ ಅಂತ ಸ್ನಾನಿಕನಾದ ಯೋಹಾನನನ್ನ ದೇವರು ಕಳುಹಿಸಿಕೊಡ್ತಾರೆ. ಈ ಯೋಹಾನನು ಹುಟ್ಟಿ ಬರೋದಕ್ಕಿಂತ ಮುಂಚೆ ದೇವದೂತನಾದ ಗಬ್ರಿಯೇಲನು ಯೋಹಾನನ ತಂದೆ ಜಕರೀಯನಿಗೆ ದೇವಾಲಯದಲ್ಲಿ ಕಾಣಿಸಿಕೊಂಡು ಯೋಹಾನನ ಜನನದ ಕುರಿತಾಗಿ ತಿಳಿಸ್ತಾನೆ. ಆದರೆ ಜಕರಿಯ ಅದನ್ನು ನಂಬದೆ ಹೋಗ್ತಾನೆ. ಆಗ ಗಬ್ರಿಯೇಲ್ ದೇವದೂತ, ಇದು ನೆರವೇರುವರೆಗೂ ನೀನು ಮೂಕನಾಗಿ ಇರ್ತೀಯ ಅಂತ ಹೇಳ್ತಾನೆ. ಅದರಂತೆ ಜಕರಿಯ ಆಗಿನಿಂದ ಮಾತಾಡೋಕೆ ಆಗದೆ ಮೂಕನಾಗಿ ಇರ್ತಾನೆ. ಮುಂದೆ ತನ್ನ ಹೆಂಡತಿ ಗಬ್ರಿಯೇಲ್ ದೇವದೂತ ಹೇಳಿದಂತೆಯೇ ಗರ್ಭವತಿ ಆಗ್ತಾಳೆ. ಲೂಕ ಒಂದು ಐದರಿಂದ ಇಪ್ಪತ್ತೈದರಲ್ಲಿ ಇವುಗಳನ್ನು ನೋಡ್ಬೋದು. ದೇವದೂತನು ಯೇಸು ಕ್ರಿಸ್ತನ ಜನನವನ್ನು ಮುಂತಿಳಿಸಿದ್ದು. ಗಬ್ರಿಯೇಲ್ ದೇವದೂತ ಜಕರೀಯನಿಗೆ ಕಾಣಿಸಿಕೊಂಡು ಐದು ತಿಂಗಳು ಆದಮೇಲೆ ಆರನೇ ತಿಂಗಳಲ್ಲಿ ಕನ್ಯೆಯಾದ ಮರಿಯಳಿಗೆ ಕಾಣಿಸ್ಕೊಳ್ತಾನೆ. ಆಕೆಗೆ ಕಾಣಿಸಿಕೊಂಡು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಜನನದ ಕುರಿತಾಗಿ ತಿಳಿಸ್ತಾನೆ. ಆದರೆ ಆಕೆ, ಇದು ಹೇಗೆ ಸಾಧ್ಯ, ನಾನು ಪುರುಷನನ್ನ ಅರಿತವಳಲ್ಲವಲ್ಲ ಅಂತ ಹೇಳುವಾಗ, ನಿನ್ನ ಮೇಲೆ ಪವಿತ್ರಾತ್ಮ ಬರುವುದು, ಪರಾತ್ಪರನ ಶಕ್ತಿಯ ನೆರಳು ನಿನ್ನ ಮೇಲೆ ಬೀಳುವುದು, ಅದರಿಂದ ಹುಟ್ಟುವ ಆ ಪವಿತ್ರ ಶಿಶು ದೇವರ ಮಗನೆನಿಸಿಕೊಳ್ಳುವುದು ಅಂತ ಹೇಳ್ತಾನೆ. ಮತ್ತೆ ಆಕೆಯ ಬಂಧುವಾಗಿರೋ ಎಲಿಜಬೆತಳು, ಅಂದರೆ ಜಕರಿಯನ ಹೆಂಡತಿ ಕೂಡ ಗರ್ಭಿಣಿಯಾಗಿದ್ದಾಳೆ. ಆಕೆಯ ಹೊಟ್ಟೆಯಲ್ಲಿ ಗಂಡು ಮಗು ಇದೆ. ದೇವರಿಂದ ಬರೋ ಯಾವ ಮಾತು ನಿಷ್ಫಲ ಆಗುವುದಿಲ್ಲ ಅಂತ ಹೇಳ್ತಾನೆ. ಮರಿಯಳು ದೇವರ ಚಿತ್ತದಂತೆ ಆಗಲಿ ಅಂತ ತನ್ನನ್ನು ಒಪ್ಪಿಸಿಕೊಡ್ತಾಳೆ. ನಂತರ ದೇವದೂತ ಹೊರಟೋಗ್ತಾನೆ. ಲೂಕ ಒಂದು ಇಪ್ಪತ್ತಾರರಿಂದ ಮೂವತ್ತೆಂಟರಲ್ಲಿ ಇವುಗಳನ್ನು ನೋಡ್ಬೋದು. ಮರಿಯಳು ಎಲಿಜಬೆತನ್ನ ಸಂಧಿಸಿದ್ದು. ಗಬ್ರಿಯೇಲ್ ದೇವದೂತ ಮರಿಯಳಿಗೆ ಕಾಣಿಸಿಕೊಂಡು ಯೇಸು ಕ್ರಿಸ್ತನ ಜನನದ ವಿಷಯವಾಗಿ ಮತ್ತೆ ಎಲಿಜಬೆತಳು ಗರ್ಭಿಣಿಯಾಗಿರೋ ವಿಷಯವಾಗಿ ತಿಳಿಸಿದ ಮೇಲೆ ಮರಿಯಳು ಎದ್ದು ಅವಸರದಿಂದ ಎಲಿಜಬೆತಳನ್ನ ನೋಡೋದಕ್ಕೆ ಅಂತ ಅವರೂರಿಗೆ ಹೋಗ್ತಾಳೆ. ಆಕೆಯನ್ನು ನೋಡಿ ವಂದಿಸ್ತಾಳೆ. ಆದರೆ ಆಕೆ ಎಲಿಜಬೆತಳಿಗೆ ವಂದನೆ ಹೇಳಿದ್ದೇ ತಡ, ಆಕೆಯ ಹೊಟ್ಟೆಯಲ್ಲಿ ಬೆಳೀತಾ ಇದ್ದ ಮಗು ಉಲ್ಲಾಸದಿಂದ ಹಾರಾಡುತ್ತೆ. ಅಲ್ಲದೆ ಎಲಿಜಬೆತಳು ಪವಿತ್ರಾತ್ಮ ಭರಿತಳಾಗಿ ಪ್ರವಾದಿಸ್ತಾಳೆ. ಮರಿಯಳು ಸಹ ದೇವರ ಉಪಕಾರಗಳಿಗಾಗಿ ಆತನನ್ನ ಕೊಂಡಾಡ್ತಾಳೆ. ಅಲ್ಲೇ ಆಕೆ ಮೂರು ತಿಂಗಳವರೆಗೂ ಇದ್ದು ಆಮೇಲೆ ಮನೆಗೆ ಹೋಗ್ತಾಳೆ. ಲೂಕ ಒಂದು ಮೂವತ್ತೊಂಬತ್ತರಿಂದ ಐವತ್ತಾರರಲ್ಲಿ ಇವುಗಳನ್ನು ನೋಡ್ಬೋದು. ಯೋಹಾನನ ಜನನ. ದೇವದೂತ ಮೊದಲೇ ತಿಳಿಸಿದಂತೆ ಎಲಿಜಬೆತಳು ಗರ್ಭಧರಿಸಿ ದಿನಗಳು ತುಂಬಿದಾಗ ಒಂದು ಗಂಡು ಮಗುವಿಗೆ ಜನ್ಮ ಕೊಡ್ತಾಳೆ. ಅನಂತರ ಎಂಟನೇ ದಿನದಲ್ಲಿ ಆ ಮಗುವಿಗೆ ಸುನ್ನತಿ ಮಾಡಬೇಕು ಅಂತ ಇರುವಾಗ ತಮ್ಮ ಬಂಧುಗಳು ಆ ಮಗುವಿಗೆ ಅವರ ತಂದೆ ಹೆಸರನ್ನೇ ಇಡಬೇಕು ಅಂತ ಇರ್ತಾರೆ, ಜಕರಿಯ ಅಂತ.
ಆದರೆ ಎಲಿಜಬೆತಳು ಅದಕ್ಕೆ ಬೇಡ, ಯೋಹಾನ ಅಂತ ಇಡೋಣ ಅಂತ ಹೇಳ್ತಾಳೆ. ಆದರೆ ಆ ಜನಗಳು ಜಕರಿಯ ಅಂತ ಇಡಬೇಕು ಅಂತಾನೆ ಇರ್ತಾರೆ. ಆದರೆ ಅದರ ತಂದೆನ ಜಕರಿಯನ ಒಂದ್ ಮಾತು ಕೇಳೋಣ ಅಂತ ಕೇಳ್ತಾರೆ. ಆಗ ಜಕರಿಯ ಒಂದು ಹಲಗೆ ತರಿಸಿ ಅದರ ಹೆಸರು ಯೋಹಾನನೇ ಅಂತ ಅದರ ಮೇಲೆ ಬರೀತಾನೆ. ಅದಕ್ಕೆ ಜನಗಳಿಗೆಲ್ಲ ಆಶ್ಚರ್ಯ ಆಗುತ್ತೆ. ಕೂಡಲೇ ಅವನ ಬಾಯಿ ತೆರೆಯುತ್ತೆ. ಅವನ ಮೂಕತನ ಹೋಗಿ ಮಾತಾಡೋಕೆ ಶುರು ಮಾಡ್ತಾನೆ. ಎಲ್ಲರಿಗೂ ಹೆದರಿಕೆ ಆಗುತ್ತೆ. ಜಕರಿಯ ಪವಿತ್ರಾತ್ಮ ಭರಿತನಾಗಿ ಪ್ರವಾದನೆಗಳನ್ನ ಹೇಳ್ತಾನೆ. ಲೂಕ ಒಂದು ಐವತ್ತೇಳರಿಂದ ಎಂಬತ್ತರಲ್ಲಿ ಇವುಗಳನ್ನ ನೋಡಬಹುದು. ದೇವದೂತನು ಯೋಸೇಫನಿಗೆ ಕಾಣಿಸಿಕೊಂಡದ್ದು. ಇಷ್ಟರಲ್ಲಿ ಯೋಸೇಫನಿಗೆ ಮರಿಯಳು ಗರ್ಭವತಿ ಆಗಿರೋದು ತಿಳಿದು ಬರುತ್ತೆ. ಆದರೆ ಯೋಸೇಫ ಒಬ್ಬ ಸಜ್ಜನನಾಗಿರ್ತಾನೆ. ತಾನು ಮರಿಯಳನ್ನ ಬಯಲಿಗೆ ತರೋದಕ್ಕೆ ಇಷ್ಟ ಇಲ್ಲದೆ ಯಾರಿಗೂ ಗೊತ್ತಿಲ್ದರ ಬಿಟ್ಬಿಡ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಅಷ್ಟರಲ್ಲಿ ಒಬ್ಬ ದೇವದೂತ ತನಗೆ ಕನಸಿನಲ್ಲಿ ಕಾಣಿಸಿಕೊಂಡು, ನೀನು ಮರಿಯಳನ್ನ ಸೇರಿಸಿಕೊಳ್ಳುವುದಕ್ಕೆ ಅಂಜಬೇಡ, ಆಕೆಯ ಗರ್ಭ ಪವಿತ್ರಾತ್ಮರಿಂದಲೇ ಆದದ್ದು, ಆಕೆ ಒಬ್ಬ ಮಗನನ್ನು ಹಡಿತಾಳೆ, ನೀನು ಆತನಿಗೆ ಯೇಸು ಅಂತ ಹೆಸರಿಡಬೇಕು, ಆತನು ತನ್ನ ಜನರನ್ನು ಅವರ ಪಾಪಗಳಿಂದ ಬಿಡಿಸಿ ಕಾಯ್ತಾನೆ ಅಂತ ಹೇಳ್ತಾನೆ. ಆಮೇಲೆ ಯೋಸೆಫ್ ಮರಿಯಳನ್ನ ಸೇರಿಸಿಕೊಳ್ತಾನೆ. ಮತ್ತಾಯ ಒಂದು ಹದಿನೆಂಟರಿಂದ ಇಪ್ಪತ್ನಾಲ್ಕರಲ್ಲಿ ಇವುಗಳನ್ನು ನೋಡ್ಬೋದು. ಯೇಸು ಕ್ರಿಸ್ತನ ಜನನ. ಆ ಕಾಲದಲ್ಲಿ ಜನಗಳೆಲ್ಲ ಕಾಣಿಶುಮಾರಿ ಮಾಡಿಸ್ಕೊಳ್ಬೇಕು ಅಂತ, ಅಂದರೆ ಜನಗಣತಿ ಮಾಡಿಸ್ಕೊಳ್ಬೇಕು ಅಂತ ಚಕ್ರವರ್ತಿ ಔಗುಸ್ತ ಅಪ್ಪಣೆ ಕೊಡ್ತಾನೆ. ಆದ್ರಿಂದ ಯೋಸೇಫ ತನ್ನ ಹೆಸರನ್ನ ಬರೆಸ್ಕೊಳ್ಳೋದಕ್ಕೋಸ್ಕರ ನಜರೇತಿಂದ ದಾವೀದನ ಊರಾದ ಬೆತ್ಲೆಹೇಮ್ಗೆ ಮರಿಯಳನ್ನ ಕರ್ಕೊಂಡು ಬರ್ತಾನೆ. ಕಾರಣ, ತಾನು ದಾವೀದನ ಮನೆತನದವನು, ಗೋತ್ರದವನು ಆಗಿರ್ತಾನೆ. ಅಲ್ಲಿ ಇರುವಾಗ ಮರಿಯಳಿಗೆ ದಿನಗಳು ತುಂಬಿ ಆಕೆ ಒಂದು ಗಂಡು ಮಗುವಿಗೆ ಜನ್ಮವನ್ನು ಕೊಡ್ತಾಳೆ. ಆತನೇ ಯೇಸು ಕ್ರಿಸ್ತನು. ಆದರೆ ಅವರಿಗೆ ಇಳ್ಕೊಳ್ಳೋದಕ್ಕೆ ಛತ್ರದಲ್ಲಿ ಸ್ಥಳ ಇಲ್ದಿರ ಇರೋದ್ರಿಂದ ಆತನನ್ನ ಬಟ್ಟೆಯಲ್ಲಿ ಸುತ್ತಿ ಗೋದಲಿಯಲ್ಲಿ ಮಲಗಿಸ್ತಾಳೆ. ಲೂಕ ಎರಡು ಒಂದರಿಂದ ಏಳರಲ್ಲಿ ಇವುಗಳನ್ನು ನೋಡ್ಬೋದು. ಕುರುಬರಿಗೆ ದೇವದೂತ ದರ್ಶನ. ಮರಿಯಳು ಯೇಸು ಕ್ರಿಸ್ತನಿಗೆ ಜನ್ಮ ಕೊಟ್ಟ ಸಮಯದಲ್ಲಿ ಆ ಸೀಮೆಯ ಹೊಲದಲ್ಲಿ ಕುರುಬರು ರಾತ್ರಿಯಲ್ಲಿ ತಮ್ಮ ಕುರಿ ಹಿಂಡುಗಳನ್ನ ಕಾಯ್ತಾ ಇರ್ತಾರೆ. ಆಗ ಒಬ್ಬ ದೇವದೂತ ಅವ್ರ ಮುಂದೆ ಬಂದು ನಿಲ್ತಾನೆ. ದೇವರ ಪ್ರಭಾವ ಅವರ ಸುತ್ತಲೂ ಪ್ರಕಾಶಿಸುತ್ತೆ. ಕುರುಬರಿಗೆ ಬಹಳವಾಗಿ ಹೆದರಿಕೆ ಆಗುತ್ತೆ. ದೇವದೂತ ಅವರಿಗೆ ಹೆದರಬೇಡಿ ಅಂತ ಹೇಳಿ ಜನರಿಗೆಲ್ಲ ಮಹಾ ಸಂತೋಷವನ್ನು ಉಂಟು ಮಾಡೋ ಶುಭ ಸಮಾಚಾರವನ್ನ ನಿಮಗೆ ತಿಳಿಸ್ತೇನೆ. ಅದೇನೆಂದರೆ, ಈ ಹೊತ್ತು ನಿಮಗೋಸ್ಕರ ದಾವೀದನೂರಿನಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ, ಆತನು ಕರ್ತನಾಗಿರುವ ಕ್ರಿಸ್ತನೇ ಅಂತ ಹೇಳಿ ಆತನನ್ನು ಕಂಡುಹಿಡಿಯುವುದಕ್ಕೆ ಗುರುತೇನೆಂದರೆ ಬಟ್ಟೆಯಲ್ಲಿ ಸುತ್ತಿರೋ ಒಂದು ಮಗು ಗೋದಲಿಯಲ್ಲಿ ಮಲಗಿರುತ್ತೆ ಅಂತ ಹೇಳ್ತಾನೆ. ಒಡನೆ ಆ ದೂತನ ಜೊತೆ ಪರಲೋಕ ಸೈನ್ಯದವರ ಒಂದು ದೊಡ್ಡ ಗುಂಪು ಕಾಣಿಸಿಕೊಂಡು, ಮೇಲಿನ ಲೋಕಗಳಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಮನುಷ್ಯರೊಳಗೆ ಸಮಾಧಾನ, ದೇವರು ಅವರಿಗೆ ಒಲಿಯುತ್ತಾನೆ ಅಂತ ಹೇಳ್ತಾ ದೇವರನ್ನ ಕೊಂಡಾಡ್ತಾರೆ.
ನಂತರ ಪರಲೋಕಕ್ಕೆ ಹೊರಟು ಹೋಗ್ತಾರೆ. ಈ ಕುರುಬರು ಬೆತ್ಲೆಹೇಮಿಗೆ ಹೋಗಿ ದೇವದೂತನು ಹೇಳಿದಂತೆಯೇ ಮರಿಯಳನ್ನು, ಯೋಸೇಫನನ್ನು, ಗೋದಲಿಯಲ್ಲಿದ್ದ ಮಗುವನ್ನು ಕಾಣ್ತಾರೆ. ಅಲ್ಲದೆ ದೇವದೂತ ಮಗುವಿನ ವಿಷಯವಾಗಿ ತಮಗೆ ಹೇಳಿದ ಮಾತುಗಳನ್ನ ತಿಳಿಸ್ತಾರೆ. ಇದನ್ನ ಕೇಳಿದವರಿಗೆಲ್ಲ ಆಶ್ಚರ್ಯ ಆಗುತ್ತೆ. ಮರಿಯಳು ಈ ಮಾತುಗಳನ್ನ ತನ್ನ ಮನಸ್ಸಿನಲ್ಲಿ ಇಟ್ಕೊಳ್ತಾಳೆ. ಕುರುಬರು ದೇವರನ್ನ ಕೊಂಡಾಡ್ತಾ ಹಿಂತಿರುಗಿ ಹೋಗ್ತಾರೆ. ಲೂಕ ಎರಡು ಎಂಟರಿಂದ ಇಪ್ಪತ್ತರಲ್ಲಿ ಇವುಗಳನ್ನ ಕಾಣ್ಬೋದು. ದೇವಾಲಯದಲ್ಲಿ ಸಿಮೆಯೋನನು. ಯೋಸೇಫ ಮರಿಯಳು ಯೇಸು ಕ್ರಿಸ್ತನ ಹುಟ್ಟಿ ಎಂಟು ದಿನಗಳಾದ ಮೇಲೆ ಆತನಿಗೆ ಯೇಸು ಅಂತ ದೇವದೂತನು ಮೊದಲೇ ಸೂಚಿಸಿದ್ದ ಹೆಸರನ್ನ ಇಡ್ತಾರೆ. ಅಲ್ಲಿಂದ ಮೂವತ್ತ್ಮೂರು ದಿನಗಳು ಕಳೆದು, ಅಂದರೆ ಯೇಸು ಕ್ರಿಸ್ತನ ಹುಟ್ಟಿದ ನಲವತ್ತು ದಿನಗಳಾದ ಮೇಲೆ ಯೋಸೇಫ ಮರಿಯಳು ಆತನನ್ನ ಮೋಶೆಯ ಧರ್ಮಶಾಸ್ತ್ರದ ಪ್ರಕಾರ ದೇವರಿಗೆ ಸಮರ್ಪಿಸಬೇಕು ಅಂತ ಯೆರೂಸಲೇಮಿನ ದೇವಾಲಯಕ್ಕೆ ತಗೊಂಡು ಬರ್ತಾರೆ. ಆ ಕಾಲದಲ್ಲಿ ಯೆರೂಸಲೇಮಿನಲ್ಲಿ ಸಿಮೆಯೋನ್ ಅನ್ನೋ ಒಬ್ಬ ನೀತಿವಂತನೂ ದೇವಭಕ್ತನೂ ಆದ ಕ್ರಿಸ್ತನ ಬರುವಿಕೆಯನ್ನ ಎದುರು ನೋಡ್ತಾ ಇದ್ದ ಪವಿತ್ರಾತ್ಮ ಪ್ರೇರೇಪಿತನಾದ ಒಬ್ಬ ಮನುಷ್ಯ ಇರ್ತಾನೆ. ಅಲ್ಲದೆ ಪವಿತ್ರಾತ್ಮರಿಂದ ತನಗೆ ನೀನು ಕ್ರಿಸ್ತನನ್ನ ನೋಡೋದಕ್ಕಿಂತ ಮುಂಚೆ ಸಾಯೋದಿಲ್ಲ ಅನ್ನೋ ದೈವೋಕ್ತಿ ಕೂಡ ಉಂಟಾಗಿರುತ್ತೆ. ಆ ದಿನ ಸಿಮೆಯೋನ ಪವಿತ್ರಾತ್ಮನ ಪ್ರೇರೇಪಣೆಯಿಂದ ದೇವಾಲಯಕ್ಕೆ ಬರ್ತಾನೆ. ಅದೇ ಸಮಯಕ್ಕೆ ಯೋಸೇಫ ಮರಿಯಳು ಯೇಸು ಕ್ರಿಸ್ತನೊಟ್ಟಿಗೆ ದೇವಾಲಯಕ್ಕೆ ಬರ್ತಾರೆ. ಆಗ ಸಿಮೆಯೋನ ಯೇಸು ಕ್ರಿಸ್ತನನ್ನ ತನ್ನ ಕೈಯಲ್ಲಿ ತಗೊಂಡು ದೇವರನ್ನ ಕೊಂಡಾಡ್ತಾನೆ. ಅಲ್ಲದೆ ಯೇಸು ಕ್ರಿಸ್ತನು ಅನ್ಯ ಜನಗಳಿಗೆ ಜ್ಞಾನೋದಯದ ಬೆಳಕು, ಇಸ್ರಾಯೇಲರಿಗೆ ಕೀರ್ತಿ ಅಂತ ಹೇಳಿ ಯೋಸೇಫ ಮರಿಯಳನ್ನ ಆಶೀರ್ವದಿಸ್ತಾನೆ. ಅಲ್ಲದೆ ಮರಿಯಳಿಗೆ ಈತನ ಮುಂದೆ ಏನ್ ಮಾಡ್ತಾರೆ ಅನ್ನೋದನ್ನ ಹೇಳಿ ಕೊನೆಗೆ ತನ್ನ ಪ್ರಾಣಕ್ಕೆ ಅಲುಗು ನಾಟಿದಂತೆ ಆಗುತ್ತೆ ಅಂತ ಹೇಳ್ತಾನೆ. ಅದೇ ಸಮಯದಲ್ಲಿ ಅಲ್ಲಿ ಅನ್ನ ಅನ್ನೋ ಒಬ್ಬ ಪ್ರವಾದಿನಿ ಇರ್ತಾಳೆ. ಆಕೆ ಹತ್ತಿರ ಬಂದು ಇದನ್ನೆಲ್ಲ ಕಂಡು ದೇವರಿಂದಾದ ಉಪಕಾರವನ್ನ ನೆನೆಸಿ ದೇವರನ್ನ ಕೊಂಡಾಡ್ತಾಳೆ. ಅಲ್ಲದೆ ಯೆರೂಸಲೇಮಿನ ಬಿಡುಗಡೆಯನ್ನ ಎದುರು ನೋಡ್ತಾ ಇದ್ದವರೆಲ್ಲರ ಜೊತೆ ಆತನ ಕುರಿತಾಗಿ ಮಾತಾಡ್ತಾಳೆ. ಲೂಕ ಎರಡು ಇಪ್ಪತ್ತೊಂದರಿಂದ ಮೂವತ್ತೆಂಟರಲ್ಲಿ ಇವುಗಳನ್ನು ನೋಡಬಹುದು. ಮೂಡನ ದೇಶದ ಜೋಯಿಸರು. ಮೂಡನ ದೇಶದ ಜೋಯಿಸರು ಯೇಸು ಕ್ರಿಸ್ತನ ಹುಟ್ಟಿದ ಸಮಯದಲ್ಲಿ ಆತನನ್ನು ಸೂಚಿಸುವ ನಕ್ಷತ್ರವನ್ನ ಮೂಡನ ದೇಶದಲ್ಲಿ ಕಂಡು ಆತನಿಗೆ ಅಡ್ಡ ಬೀಳಬೇಕು ಅಂತ ಬರ್ತಾರೆ. ಆದರೆ ಅವರು ನೇರವಾಗಿ ಯೆರೂಸಲೇಮಿನ ಅರಮನೆಗೆ ಹೆರೋದನ ಹತ್ತಿರಕ್ಕೆ ಹೋಗಿ ಯೆಹೂದ್ಯರ ಅರಸನಾಗಿ ಹುಟ್ಟಿದವನು ಎಲ್ಲಿ ಅಂತ ಕೇಳ್ತಾರೆ. ಅವರು ಯೇಸು ಕ್ರಿಸ್ತನು ಅರಮನೆಯಲ್ಲಿರ್ತಾರೆ ಅಂತ ತಪ್ಪಾದ ಲೆಕ್ಕಾಚಾರದೊಟ್ಟಿಗೆ ಅಲ್ಲಿಗೆ ಹೋಗ್ತಾರೆ. ಆದರೆ ಅವರು ಬೆತ್ಲೆಹೇಮ್ನಲ್ಲಿ ಇರ್ತಾರೆ. ಕೊನೆಗೆ ಹೆರೋದ ಮಹಾಯಾಜಕರನ್ನ ಶಾಸ್ತ್ರಿಗಳನ್ನೆಲ್ಲ ಕೂಡಿಸಿ ಕ್ರಿಸ್ತನು ಎಲ್ಲಿ ಹುಟ್ಟಬೇಕು ಅಂತ ಕೇಳಿದಾಗ ಅವರು ಆತನು ಪ್ರವಾದನೆ ಪ್ರಕಾರ ಬೆತ್ಲೆಹೇಮ್ನಲ್ಲಿ ಹುಟ್ಟಬೇಕು ಅಂತ ಹೇಳ್ತಾರೆ. ನಂತರ ಹೆರೋದ ಆ ಜೋಯಿಸರನ್ನ ರಹಸ್ಯವಾಗಿ ಕರೆಸಿ ಅವರ ಹತ್ರ ಆ ನಕ್ಷತ್ರ ಕಾಣಿಸಿದ ಸಮಯವನ್ನು ತಿಳ್ಕೊಂಡು, ನೀವು ಹೋಗಿ ಚೆನ್ನಾಗಿ ವಿಚಾರಿಸಿ ಆ ಮಗು ಸಿಕ್ಕಿದ ಮೇಲೆ ನನಗೂ ತಿಳಿಸಿ, ನಾನು ಬಂದು ಅಡ್ಡ ಬೀಳಬೇಕು ಅಂತ ಹೇಳಿ ಕಳುಹಿಸ್ತಾನೆ. ಅವರು ಬೆತ್ಲೆಹೇಮಿಗೆ ಹೊರಟಾಗ ಆ ನಕ್ಷತ್ರ ತಿರುಗಿ ಅವರು ಕಾಣಿಸಿಕೊಂಡು ಅವ್ರ ಮುಂದೆ ಹೋಗಿ ಯೇಸು ಕ್ರಿಸ್ತನಿದ್ದ ಸ್ಥಳದ ಮೇಲೆ ಬಂದು ನಿಂತ್ಕೊಳ್ಳುತ್ತೆ. ಜೋಯಿಸರು ಆತನನ್ನು ಕಂಡು ಅಡ್ಡ ಬಿದ್ದು ಕಾಣಿಕೆಗಳನ್ನು ಕೊಡ್ತಾರೆ. ನಂತರ ದೇವರು ಅವರಿಗೆ ಕನಸಿನಲ್ಲಿ ಹೆರೋದನ ಹತ್ರಕ್ಕೆ ಹೋಗಬಾರದು ಅಂತ ಹೇಳಿದ್ರಿಂದ ಬೇರೆ ದಾರಿಯಿಂದ ತಮ್ಮ ದೇಶಕ್ಕೆ ಹೋಗ್ತಾರೆ. ಮತ್ತಾಯ ಎರಡು ಒಂದರಿಂದ ಹನ್ನೆರಡರಲ್ಲಿ ಇವುಗಳನ್ನು ನೋಡ್ಬೋದು. ಯೋಸೇಫ ಮರಿಯಳು ಐಗುಪ್ತಕ್ಕೆ ಓಡಿ ಹೋದದ್ದು. ಜೋಯಿಸರು ಬಂದು ಹೋದ ನಂತರ ದೇವದೂತನು ಯೋಸೇಫನಿಗೆ ಕನಸಿನಲ್ಲಿ ಕಾಣಿಸಿಕೊಂಡು, ನೀನೆದ್ದು ಮಗುವನ್ನು ಅದರ ತಾಯಿಯನ್ನು ಕರ್ಕೊಂಡು ಐಗುಪ್ತ ದೇಶಕ್ಕೆ ಓಡಿ ಹೋಗಿ ನಾನು ಹೇಳೋವರೆಗೂ ಅಲ್ಲೇ ಇರು, ಹೆರೋದ ಮಗುವನ್ನು ಕೊಲ್ಲಬೇಕು ಅಂತ ಅದನ್ನು ಹುಡುಕ್ತಾ ಇದ್ದಾನೆ ಅಂತ ಹೇಳ್ತಾನೆ. ಯೋಸೇಫ ಅದರಂತೆ ಎದ್ದು ಮಗುವನ್ನು ಮರಿಯಳನ್ನು ಕರ್ಕೊಂಡು ಐಗುಪ್ತ ದೇಶಕ್ಕೆ ಹೋಗಿ ಹೆರೋದ ತೀರಿ ಹೋಗೋ ತನಕ ಅಲ್ಲೇ ಇರ್ತಾನೆ. ಈ ಕಡೆ ಹೆರೋದ ಜೋಯಿಸರು ತನಗೆ ಮೋಸ ಮಾಡಿದ್ರು ಅನ್ನೋದನ್ನು ತಿಳಿದು ಬಹಳ ಸಿಟ್ಟಾಗಿ ಆಳುಗಳನ್ನು ಕಳಿಸಿ ಬೆತ್ಲೆಹೇಮ್ ಸುತ್ತಮುತ್ತಲ ಹಳ್ಳಿಗಳಲ್ಲಿರೋ ಎಲ್ಲ ಎರಡು ವರ್ಷಗಳ ಒಳಗಿನ ಗಂಡು ಮಕ್ಕಳನ್ನೆಲ್ಲ ಕೊಲ್ಲಿಸ್ತಾನೆ. ಮುಂದೆ ಹೆರೋದ ತೀರಿ ಹೋದ ಮೇಲೆ ದೇವದೂತ ಯೋಸೇಫನಿಗೆ ಮತ್ತೆ ಕನಸಿನಲ್ಲಿ ಕಾಣಿಸಿಕೊಂಡು, ಮಗುವನ್ನ ಮರಿಯಳನ್ನ ಕರ್ಕೊಂಡು ಇಸ್ರೇಲ್ ದೇಶಕ್ಕೆ ಹೋಗು, ಮಗುವನ್ನ ಕೊಲ್ಲಬೇಕು ಅಂತ ಇದ್ದವರು ಸತ್ತೋದ್ರು ಅಂತ ಹೇಳ್ತಾನೆ. ಆಮೇಲೆ ಯೋಸೇಫ ಮರಿಯಳು ಮಗುವನ್ನ ಕರ್ಕೊಂಡು ಇಸ್ರೇಲ್ ದೇಶಕ್ಕೆ ಬರ್ತಾನೆ. ಆದರೆ ಹೆರೋದನ ಮಗ ಯೂದಾಯವನ್ನ ಆಳ್ತಾ ಇದ್ದಾನೆ ಅಂತ ಹೆದರ್ಕೊಂಡು ಅಲ್ಲಿಗೆ ಹೋಗೋದಕ್ಕೆ ಭಯಪಟ್ಟು ಕನಸಿನಲ್ಲಿ ದೇವರ ಅಪ್ಪಣೆಯನ್ನು ಪಡ್ಕೊಂಡು ಗಲಿಲಾಯದ ನಜರೇತಿಗೆ ಹೋಗ್ತಾನೆ. ಮತ್ತಾಯ ಎರಡು ಹದಿಮೂರರಿಂದ ಇಪ್ಪತ್ಮೂರರಲ್ಲಿ ಇವುಗಳನ್ನು ನೋಡ್ಬೋದು. ನಂತರ ಯೇಸು ಕ್ರಿಸ್ತನು ಹನ್ನೆರಡು ವರ್ಷ ಇರುವಾಗ ದೇವಾಲಯದಲ್ಲಿ ಬೋಧಕರ ನಡುವೆ ಉಪದೇಶವನ್ನು ಕೇಳ್ತಾ ಪ್ರಶ್ನೆ ಮಾಡ್ತಾ ಇರ್ತಾರೆ. ಮುಂದೆ ಮೂವತ್ತು ವರ್ಷವಾಗುವಾಗ ದೀಕ್ಷಾ ಸ್ನಾನವನ್ನು ಪಡೆದು ನಲವತ್ತು ದಿನ ಉಪವಾಸ ಮಾಡಿ ಸೈತಾನನ ಶೋಧನೆಯನ್ನು ಜಯಿಸಿ ಸೇವೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಅನೇಕ ಅದ್ಭುತಗಳನ್ನು ಮಾಡ್ತಾರೆ, ದೆವ್ವಗಳನ್ನು ಬಿಡಿಸ್ತಾರೆ, ರೋಗಗಳನ್ನು ವಾಸಿ ಮಾಡ್ತಾರೆ, ಹಗಲು ರಾತ್ರಿ ಸುತ್ತಿ ತಿರುಗಾಡಿ ವಾಕ್ಯವನ್ನು ಬೋಧನೆ ಮಾಡ್ತಾರೆ. ಕಡೆಗೆ ಶಿಲುಬೆಯ ಪಾಡಿಗೆ ತಮ್ಮನ್ನು ಒಪ್ಪಿಸಿಕೊಟ್ಟು ನಮ್ಮ ಪಾಪಗಳ ಕ್ಷಮೆಗಾಗಿ ರಕ್ತವನ್ನು ಸುರಿಸಿ ಭಾರಪಟ್ಟು ಮರಣವನ್ನು ಅನುಭವಿಸ್ತಾರೆ. ಮತ್ತೆ ಮೂರನೇ ದಿನದಲ್ಲಿ ಜೀವದಿಂದ ಎದ್ದು ಬಂದು ಪರಲೋಕಕ್ಕೆ ಏರಿ ಹೋಗಿ ತಂದೆಯಾದ ದೇವರ ಬಲಗಡೆಯಲ್ಲಿ ಆಸೀನರಾಗಿದ್ದಾರೆ. ಅವರು ಮತ್ತೆ ಮೇಘಗಳ ಮೇಲೆ ಬರೋದಕ್ಕಿದ್ದಾರೆ. ಆತನು ನಮಗಾಗಿ ಮಾಡಿದ ಕಾರ್ಯಗಳಿಗಾಗಿ ಆತನಿಗೆ ಸ್ತೋತ್ರ. ಇವು ಯೇಸು ಕ್ರಿಸ್ತನು ಜನಿಸಿದ ಸಂದರ್ಭದಲ್ಲಿ ನಡೆದಂಥ ಘಟನೆಗಳು. ಈ ಸ್ಕ್ರೀನ್ ಮೇಲಿನ ಲಿಂಕನ್ನು ಕ್ಲಿಕ್ ಮಾಡಿ ಯೇಸು ಕ್ರಿಸ್ತನ ಕುರಿತಾದ ಸಂಗತಿಗಳನ್ನು ವೀಕ್ಷಿಸಿ. ಕರ್ತನ ಕೃಪೆಯು ನಿಮ್ಮೆಲ್ಲರೊಟ್ಟಿಗಿರಲಿ. ಆಮೇನ್.